ವೈಸಿಡಬ್ಲ್ಯೂ ಬಿಗ್ ಮಾರ್ಟ್ ಪ್ರೈವೇಟ್ ಲಿಮಿಟೆಡ್ನ ವೈಸಿಡಬ್ಲ್ಯೂ ಬಿಗ್ ಮಾರ್ಟ್ನ ಉದ್ಘಾಟನೆಯನ್ನು ಜೂನ್ ಹನ್ನೆರಡು ರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಗುರುಮಠದ ಬಳಿಯ ಮಳಿಗೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಾರ್ಟ್ನ ವ್ಯವಸ್ಥಾಪಕ ನಿರ್ದೇಶಕ ರಮೇಶ್ ಜೆ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಹಕರಿಂದ ಗ್ರಾಹಕರಿಗೋಸ್ಕರ ನಿರ್ಮಿತವಾದ ಹೊಸ ಆಲೋಚನೆಯ ಮಳಿಗೆ ಇದಾಗಿದ್ದು, ರೈತರಿಂದ ಗ್ರಾಹಕರಿಗೆ ಮಧ್ಯವರ್ತಿ ರಹಿತ ಆಹಾರ ಸಾಮಗ್ರಿಗಳನ್ನು ಒದಗಿಸುವ ವಿನೂತನ ಪ್ರಯತ್ನವಾಗಿದೆ ಎಂದರು. ಮಳಿಗೆಯ ಉದ್ಘಾಟನೆಯನ್ನು ನಮ್ಮ ಡಾಕ್ಟ್ರು ಎಂದು ಹೆಸರಾಗಿರುವ ಡಾಕ್ಟರ್ ಎಸ್ಸಿ ಶಂಕರೇಗೌಡ ಉದ್ಘಾಟಿಸಲಿದ್ದು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ, ಜಿಲ್ಲಾ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಎಚ್ಕೆ ರಾಮು, ಜೆಡಿಎಸ್ ರಾಜ್ಯ ಕಾರ್ಯದರ್ಶಿ ಎಂ ಪ್ರಶಾಂತ್, ಬುದ್ಧ ಭಾರತ ಫೌಂಡೇಶನ್ ಟ್ರಸ್ಟ್ನ ಸಂಸ್ಥಾಪಕ ಜೆ ರಾಮಯ್ಯ, ಆಡಿಟರ್ ಚೇತನ್ ಸೋಗಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಕಸ್ಟಮರ್ಗೆ, ಜನರಿಂದ ಜನರಿಗೋಸ್ಕರ. ಅಂದ್ರೆ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ರೈತರಿಂದ ವಸ್ತುಗಳನ್ನ ನೇರವಾಗಿ ಖರೀದಿ ಮಾಡಿ ಕಸ್ಟಮರ್ಗೆ ಕೊಡುವಂಥದ್ದು, ಮತ್ತೆ ಕಂಪ್ನಿಯಿಂದ ನೇರವಾಗಿ ಖರೀದಿ ಮಾಡಿ ಕಸ್ಟಮರ್ಗೆ ಕೊಡುವಂಥದ್ದು. ನಮ್ಮ ಕಂಪ್ನಿ ಸ್ಟಾರ್ಟ್ ಆಗಿ ಹತ್ತು ತಿಂಗಳಾಗಿದೆ. ಹತ್ತು ತಿಂಗಳಲ್ಲಿ ನಾವೀಗ ಆಲ್ರೆಡಿ ಮಂಡ್ಯದ ಒಂದು ಮಾರ್ಟ್ನ ಓಪನ್ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಅತಿಥಿಗಳಾಗಿ ನಮ್ಮ ನಮ್ಮ ಡಾಕ್ಟರ್ ಎಂದು ಫೇಮಸ್ ಆಗಿರುವಂತಹ ಎಸ್ ಸಿ ಶಂಕರೇಗೌಡ ಸರ್ನ ಇನ್ವೈಟ್ ಮಾಡಿದ್ದೀವಿ. ಜೊತೆಗೆ ನಮ್ಮ ಮಂಡ್ಯ ಜಿಲ್ಲಾಧಿಕಾರಿಗಳಂತ ಡಾಕ್ಟರ್ ಕುಮಾರ್ ಸರ್ ಅವರು ಸುಧಾ ಇನ್ವೈಟ್ ಮಾಡಿದ್ದೀವಿ. ಮತ್ತೆ ಶ್ರೀಮತಿ ಕೆ ಆರ್ ನಂದಿನಿ ಮೇಡಮ್ ಅವರು ಸುಧಾ, ಜಿಲ್ಲಾ ಪಂಚಾಯತ್ ಮಂಡ್ಯ ಅವರು ಸುಧಾ ಇನ್ವೈಟ್ ಮಾಡಿದ್ದೀವಿ. ಅದೇ ರೀತಿ ನಮ್ಮ I P S, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಮಂಡ್ಯ ಜಿಲ್ಲೆ ಮಲ್ಲಿಕಾರ್ಜುನ್ ಬಲದಂಡಿ ಸರ್ ಸಹ ಇನ್ವೈಟ್ ಮಾಡಿದ್ದೀವಿ. ಏನಪ್ಪಾ ಇದು ಉದ್ದೇಶ ಅಂತಂದ್ರೆ, ನಾವೊಂದು ಏನಂದ್ರೆ ಒಂದು ಜನರಿಗೆ ಒಂದು ಉದ್ಯೋಗ ಕೊಡಬೇಕು. ಮತ್ತೆ ಈಗ ತುಂಬಾ ಜನಕ್ಕೆ ಜಾಬ್ ಇಲ್ಲ, ಒಂದು ಜಾಬ್ ಕೊಡಬೇಕು. ಎರಡನೇ ಉದ್ದೇಶ ಏನಪ್ಪಾ ಅಂದ್ರೆ, ಎಷ್ಟೇ ದುಡಿದ್ರು ದುಡ್ಡು ಸಾಕಾಗ್ತಾ ಇಲ್ಲ, ಎಲ್ಲ ಖರ್ಚಾಗ್ತಾ ಇದೆ. ಮಾಡೋ ಖರ್ಚಲ್ಲಿ ಅವ್ರಿಗೆ ಇನ್ಕಮ್ ಕೊಡಬೇಕು ಅಂತ ನಾವು ಒಂದು ಹೊಸ ಕಂಪ್ನಿ ಸ್ಟಾರ್ಟ್ ಮಾಡಿದ್ವಿ. ಅದ್ರಲ್ಲಿ ನಮ್ದೊಂದು ವೈ ಸಿ ಡಬ್ಲ್ಯೂ ಅಂದ್ರೆ you can win ಅಂತ ಅರ್ಥ. ನಮ್ಮ ಕಂಪ್ನಿ ನೇಮ್ ಬಂದು Y C W Big Mart Private Limited. Y C W ಅಂದ್ರೆ you can win ಅಂತ. ಜೊತೆಗೆ ನಾವೊಂದು ಇದಿಟ್ಟಿದ್ದೀವಿ, ಸ್ಲೋಗನ್ ಇಟ್ಟಿದ್ದೀವಿ, ಒಗ್ಗಟ್ಟಿನಲ್ಲಿ ಬಲವಿದೆ. ಒಂದು ಒಗ್ಗಟ್ಟಾಗಿ ವರ್ಕ್ ಮಾಡಿಕೊಂಡು ಮಂಡ್ಯದಿಂದ ಇಂಡಿಯಾದವರೆಗೆ ಎಲ್ಲ ಕಡೆ ಬ್ರಾಂಚ್ ಮಾಡಬೇಕು. ವಸ್ತುಗಳನ್ನ ಸಾಧ್ಯವಾದಷ್ಟು ಕಸ್ಟಮರ್ಗೆ ಒಳ್ಳೆ ಪ್ರಾಡಕ್ಟ್ ನ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡಬೇಕು. ಅದ್ರ ಬರೋ ಲಾಭನ ಕಸ್ಟಮರ್ಗೆ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಕಂಪ್ನಿ ಸ್ಟಾರ್ಟ್ ಮಾಡಿದ್ವಿ.
ಗೋಷ್ಠಿಯಲ್ಲಿ B R Manjunath, N V Veerendra Swamy, D H Venkatesh, H N Thimmegowda, Mohan Kumar Chikkegowda ಇದ್ದರು.